ಪ್ರಿಯ ವೀಕ್ಷಕರೇ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂದ್ರೆ ಎಲ್ಲಿ ಮಹಿಳೆಯರನ್ನು ಪೂಜ್ಯ ಭಾವನೆಯಿಂದ ಕಾಣುತ್ತೇವೆಯೋ ಅಲ್ಲಿ ದೇವರು ನೆಲೆಸಿರ್ತಾನೆ ಎಂಬ ಮಾತು ಹಿಂದೂ ಧರ್ಮದಲ್ಲಿದೆ. ಆದರೆ ಇದಕ್ಕೆ ವಿಭಿನ್ನವಾಗಿ ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳ ನಾಪತ್ತೆಯ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಲ್ಲಿಯವರೆಗೆ ಜಿಲ್ಲೆಯಲ್ಲಿ ಒಟ್ಟು ನೂರ ಎಂಟು ಮಹಿಳೆಯರ ನಾಪತ್ತೆ ಪ್ರಕರಣಗಳು ದಾಖಲಾಗಿವೆ. ಈ ಪೈಕಿ ಎಂಬತ್ನಾಲ್ಕು ಪ್ರಕರಣಗಳಲ್ಲಿ ಮಹಿಳೆಯರನ್ನು ಪತ್ತೆ ಮಾಡಲಾಗಿದೆ. ಬಾಕಿ ಪ್ರಕರಣಗಳ ಪತ್ತೆಗೆ ಕ್ರಮ ವಹಿಸಲಾಗುತ್ತಿದೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ತಿಳಿಸಿದ್ದಾರೆ.
ನೋಡಿ, ಮಹಿಳೆ ಕಾಣೆಯಾದವರ ಸಂಖ್ಯೆ ಇದು ಒಂದು ವರ್ಷಕ್ಕೆ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಇದೆ. ನೂರ ಎಂಟು ಜನ ಒಂದು ವರ್ಷದಲ್ಲಿ ಕಾಣೆಯಾಗಿದ್ದಾರೆ. ಅದರಲ್ಲಿ ಎಂಬತ್ನಾಲ್ಕು ಜನನ ಪತ್ತೆ ಮಾಡಿದ್ದಾರೆ, ಇಪ್ಪತ್ನಾಲ್ಕು ಜನ ಇನ್ನೂ ಪತ್ತೆ ಮಾಡಿಲ್ಲ. ಇದು ಹೇಗೆ?
ಮೇಡಮ್, ವಾಲಂಟ್ರಿ ಹೋದರೆ ಅವರು ಟ್ರೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. It will take time. ಇದು ರೀಸೆಂಟಾಗಿ ಬಂದಿರೋದು ಡಾಟಾ ಮೇಡಮ್. ಇಲ್ಲಿವರೆಗೆ ಬಂದಿರೋದು
ಇದು ಇದು this is only Chikkaballapur Chikkaballapur ಈಗ ಅದು ಒಂದು ಒಂದು ದೊಡ್ಡ ಮಾಫಿಯಾನೇ ಇದೆ, ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇರೋದು.
only for the police, Chikkaballapur police.
Mostly probably by twenty twenty one or twenty two ಹನ್ನೆರಡು ಲಕ್ಷ ಹೆಣ್ಣು ಮಕ್ಕಳು ದೇಶ ಇಡೀ ದೇಶದ್ದು ಮಾಹಿತಿ. ಪ್ರಾಬ್ಲಿ ಕರ್ನಾಟಕದಿಂದ ಎಷ್ಟು ಜನ ಆಗಿದ್ದಾರೆ ಅನ್ನೋದು ಪೊಲೀಸ್ ಇಲಾಖೆಯವ್ರು ನಮ್ಗೆ ಹೇಳಬೇಕು. ಇದು ಒಂದು ದೊಡ್ಡ ಮಾಫಿಯಾನೇ ಇದೆ. ಇದು ಇದು ಖಂಡಿತ ಈ ಈ ಇದ್ರ ಇಶ್ಯೂ ಬಗ್ಗೆ ನಾನು ಖಂಡಿತ ಎಲ್ಲ ತೆಗೆಸ್ಕೊಂಡು I will get into the roots of this.
ಇದು ಪ್ರಕರಣ ದಾಖಲಾಗಿರೋದು ಮೇಡಮ್.
ಹ್ಞೂ ಆಗದೇ ಇರೋದು ಎಷ್ಟು ಸಾಕಷ್ಟಿದೆ.
ದಾಖಲಾಗದೆ ಇರುವಂಥದ್ದು ಸಾಕಾಗ್ತದೆ.
Report ಮಾಡಿದ್ರೆ ಖಂಡಿತ.
ಯಾಕಂದ್ರೆ ಎಷ್ಟೋ ಸಲ ನಾವು ನಾವೇ ಎಸ್ ಪಿ ಅವ್ರಿಗೆ ಮೇಲ್ ಮಾಡ್ತೀವಿ.
ಈಗ ಈಗ ನಾವು ಹೆಂಗೆ ಹೆಂಗೆ ಅಂದರೆ ಬ್ರದರ್, ಈಗ ನೂರ ಎಂಟು ದಾಖಲಾಗಿದೆ, ಇಪ್ ಎಂಬತ್ನಾಲ್ಕು ಇವ್ರನ್ನೆಲ್ಲ ನಾವು ನಂಬರ್ಸ್ ತೊಗೊಂಡು ಅವ್ರ ಮನೆಯವ್ರ ಜೊತೆ ಮಾತಾಡಿ ಇಪ್ಪತ್ನಾಲ್ಕು ಜನಕ್ಕೆ ಯಾರು ಕಂಪ್ಲೇಂಟ್ ಕೊಡಿ, ಇದನ್ನೆಲ್ಲ ನಾವು ಪತ್ತೆ ಹಚ್ಚಿದ್ರೇ ಅವಾಗ ನಾವು ಇನ್ ಡೀಟೇಲ್ ಆ ರೂಟ್ಸ್ಗೆ ಹೋಗೋಕ್ಕೆ ಸಾಧ್ಯ. It's a very major concern today for the police department and even for the women of this nation that ಇಷ್ಟೊಂದು ಅತಿ ಹೆಚ್ಚು ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇರೋದು.
ಇನ್ನು ಮಹಿಳೆಯರ ಮೇಲಿನ ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈ ವರ್ಷದಲ್ಲಿ ಜಿಲ್ಲೆಯಲ್ಲಿ ಐದು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿವೆ. ಅದರಲ್ಲೂ ಹತ್ತಿರದ ಸಂಬಂಧಿಗಳಿಂದಲೇ ಅತ್ಯಾಚಾರಗಳು ನಡೆದಿದ್ದು, ಅವುಗಳ ಹಾಗೂ ಇತರ ಪ್ರಕರಣಗಳ ಬಗ್ಗೆ ಸಂಪೂರ್ಣ ವರದಿಯನ್ನು ತೆಗೆದುಕೊಳ್ಳಲಾಗಿದೆ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸಲಾಗುತ್ತಿದೆ. ಪೋಷಕರು ಸಹ ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನ ಅವರಿಗೆ ಶಿಸ್ತು ಎಂಬುದನ್ನ ಕಿರಿಕಿರಿಯಾಗದ ರೀತಿಯಲ್ಲಿ ಇರಿಸಿ ಸ್ನೇಹಿತರಂತೆ ಕಾಣಿ. ಹೆಣ್ಣು ಮಕ್ಕಳ ಕುರಿತು ಪೋಷಕರ ಜವಾಬ್ದಾರಿಯೂ ಸಹ ಹೆಚ್ಚಾಗಿರುತ್ತದೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಕಿವಿ ಮಾತು ಹೇಳಿದ್ದಾರೆ.
ನೋಡಿ, ನಾನಿವತ್ತು ನಾನೇ ಖುದ್ದಾಗಿ ಕೆಲವೊಂದೆಲ್ಲ ತೊಗೊಂಬಂದಿದ್ದೀನಿ. ಆದರೆ ಏಳು ವರ್ಷ ಏಳನೇ ಕ್ಲಾಸಲ್ಲಿ ಓದಂಥ ಮಕ್ಕಳು, ನೀವು ಹೇಳಿದ್ರಿ ಮಗಳು ಒಂದು ಪ್ರೆಗ್ನೆಂಟ್ ಆಗಿದ್ದೋ ಗೊತ್ತೇ ಆಗಲಿಲ್ಲ ಅಂಥೇಳಿ, ಆ ಮಗುವಿನ ಕಂಪ್ಲೀಟ್ ಇದನ್ನು ನಾನು ತೊಗೊಂಡೆ. ಸಖಿಯಲ್ಲಿ ಅವ್ರು ಯಾವ ಥರ ಏಳು ತಿಂಗಳಿತ್ತು, ಸೊ ಹಾಗಾಗಿ ಡಿ ಆ ಮಗುಗೆ ಅಬಾರ್ಟು ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ನೋಡಿ, ನಾನು ನಿಮಗೆ ಇನ್ನೂ ಒಂದು ಹೇಳ್ತೀನಿ, ಎಷ್ಟೋ ಅತ್ಯಾಚಾರಕ್ಕೆ ಕಡಿಮೆ ವಯಸ್ಸಿನ ಮಕ್ಕಳು ಇವತ್ತು ಒಳಗಾಗ್ತಾ ಇದ್ದಾರಲ್ಲ, ಅವರ ಸ್ವಂತ ರಿಲೇಷನ್ಸೇ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಆ ವರದಿ ನೋಡಿದ್ರೆ ನಿಮಗೆ ಶಾಕ್ ಆಗಿಬಿಡತ್ತೆ. ನಾನು ತೊಗೊಂಡಿದ್ದೀನಿ. ಈಗ ಆ ಒಂದು ಮಗು ಏನಿದೆ, ಆ ಮಗುವಿಗೆ ಸ್ವಂತ ಮಲತಾಯಿ ಅಣ್ಣ ಆ ಮಗುವಿನ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಅದಕ್ಕೆ ಏನು ಹೇಳ್ತೀರಾ ನೀವು? ಇದು ಇಂಥ ದುರಂತಗಳೇ ಜಾಸ್ತಿ ನಡೀತಾ ಇದೆ ನೀವು ತಗೊಂಡು ನೋಡಿದಾಗ. ಮತ್ತು ಇನ್ನೊಂದೇನೆಂದರೆ, ಮನೆಯಲ್ಲಿ ತಂದೆ ತಾಯಿ ಸಹ ಹೆಚ್ಚಿನ ಗಮನ ಮಕ್ಕಳಿಗೆ ಕೊಡಬೇಕು. ಈ ಮುಖಾಂತರ ನಾನು ಎಲ್ಲರಿಗೂ ಹೇಳೋದು ಇಷ್ಟಪಡ್ತೇನೆ, ತಂದೆ ತಾಯಿ ಮನೆಯಲ್ಲಿ ಮಕ್ಕಳಿಗೆ ನೀವು ಭಾಳಷ್ಟು ಅವ್ರಿಗೆ ತಿಳುವಳಿಕೆ ಕೊಡಿ, ಹೊರಗಿನ ಪ್ರಪಂಚದ ಬಗ್ಗೆ ಮಾಹಿತಿನ ಕೊಡಿ, ಅವ್ರ ಜೊತೆ ಸ್ನೇಹಿತರಾಗಿರಿ. ಸ್ನೇಹದಿಂದ ಇದ್ದರೆ ಮಕ್ಕಳು ನಮ್ಮ ಹತ್ರ ಮಾತಾಡ್ತಾರೆ, ಹೇಳ್ತಾರೆ. ನಾವು ಸ್ವಲ್ಪ ಸ್ಟ್ರಿಕ್ಟಾಗಿದ್ವಿ ಅಂದರೆ ಅವ್ರು ನಮ್ಮಿಂದ ಎಲ್ಲ ಬಚ್ಚಿಡ್ತಾರೆ. ಆಮೇಲೆ ಇತ್ತೀಚೆಗೆ ಪ್ಯೂಬರ್ಟಲ್ ಪ್ಯೂಬರ್ಟಿನೂ ಅಷ್ಟೇ, ಹೆಣ್ಮಕ್ಳು ಬೇಗ ರೀಚ್ ಆಗ್ತಾ ಇರೋದ್ರಿಂದ ತನ್ನ ಹಾರ್ಮೋನ್ಸ್ ಬದಲಾವಣೆಗಳಾದ ಆದಾಗ ಅವರ ಈವನ್ ಬಿಹೇವಿಯರ್ಸು ಸಹ ಸ್ವಲ್ಪ ಬದಲಾಗ್ತಾ ಹೋಗುತ್ತೆ. ಅದನ್ನೆಲ್ಲ ಮೊದಲಿಗೆ ಕಂಡುಹಿಡಿಬೇಕಾಗಿರೋರು ತಂದೆ ತಾಯಿ. ನಿಮ್ಮಲ್ಲಿ ತಂದೆ ತಾಯಿ ಕೈಯಲ್ಲಿ ಸಹ ಮಕ್ಕಳ ಭವಿಷ್ಯ ಇದೆ. ಅದರೊಟ್ಟಿಗೆ ನಾವೆಲ್ಲ ನಿಮ್ಮೊಟ್ಟಿಗೆ ಇರ್ತೀವಿ ಅಂತ ಖಂಡಿತ ಭರವಸೆ ಕೊಡುವಂಥ ಮಾತುಗಳನ್ನು ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೇನೆ. ಸೊ ನಾನು ಈ ಇದಕ್ಕೂ ಅಷ್ಟೇ, ನಾನು ಡಿ ಸಿ ಅವ್ರಿಗೆ ನಾನು ಕೇಳಿದೆ, ಅವೇರ್ನೆಸ್ ಪ್ರೋಗ್ರಾಮ್ ಭಾಳ ಇಂಪಾರ್ಟೆಂಟ್ ಆಗಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಎಷ್ಟು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದೀರಾ? ಬರೀ ನಾವು ಗೌರ್ಮೆಂಟ್ ಶಾಲೆಗೆ ಅಲ್ಲ, ಪ್ರೈವೇಟ್ ಶಾಲೆನೂ ಇನ್ವಾಲ್ವ್ ಮಾಡಿ, ಯಾಕಂದರೆ ಆ ಮಕ್ಕಳು ಮಕ್ಕಳೇ. ಮತ್ತು ಕಾಲೇಜು ಯೂನಿವರ್ಸಿಟಿ ಲೆವೆಲಲ್ಲಿ ಎಷ್ಟು ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾಯಿದ್ದೀವಿ, ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಎಷ್ಟು ಅವೇರ್ನೆಸ್ ಪ್ರೋಗ್ರಾಮು, ಯಾವ ಥರ ನಾಟಕ ಮಾಡಿ ಹೇಳ್ತಿದ್ದೀರಾ, ಅಥವಾ ಆಶಾ ಮತ್ತು ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯ ಕಾರ್ಯಕರ್ತರನ್ನ ಯಾವ ಥರ ನೀವು ಉಪಯೋಗ ಮಾಡಿಕೊಂಡು ಆ ಜನರನ್ನು ತಲುಪುವಂಥ ಕೆಲಸ ಮಾಡ್ತಾಯಿದ್ದೀರಾ, ಇದನ್ನೆಲ್ಲ ನಾನು ಕಂಪ್ಲೀಟ್ ವಿವರವನ್ನು ಇವತ್ತು ಡಿ ಸಿ ಅವ್ರನ್ನ ಮತ್ತು ಕನ್ಸರ್ನ್ಡ್ ಆಫೀಸರ್ಸಿಂದ ಎಲ್ಲ ನಾನು ತೊಗೊಳ್ತಾ ಇದ್ದೀನಿ ಮಾಹಿತಿ. ಬರೀ ಮಾಹಿತಿನೇ ತೊಗೊಳ್ಳಲ್ಲ, ಇವತ್ತು I am going to talk to ಯಾರ್ಯಾರ್ದು numbers ಇದೆ ಹೆಣ್ಮಕ್ಳು ಲಾಡ್ಜ್ ಮಾಡಿರೋ ಕಂಪ್ಲೇಂಟು, ಪ್ರತಿಯೊಂದು ಹೆಣ್ಮಗಳಿಗೂ ಮಾತಾಡ್ತೀನಿ.
ಆವಾಗಲೇ ಅದ್ರ ಸತ್ಯದ ಸತ್ಯತೆ ನಮಗೆ ಗೊತ್ತಾಗುತ್ತೆ, ಯಾವ ಥರ ರಿಯಾಕ್ಟ್ ಮಾಡಿದ್ದಾರೆ ಆ ಸಂಬಂಧಗಳು, ಆ ಕಂಪ್ಲೇಂಟ್ಸ್ಗೆ ಯಾವ ಥರ ಪೊಲೀಸ್ ಇಲಾಖೆ ಆಗಲಿ ಅಥವಾ ಕನ್ಸರ್ನ್ಡ್ ಆಫೀಸರ್ಸ್ ಆಗಲಿ. ಈಗ ನಾವು ಒಬ್ಬರು ಬ್ಲೇಮ್ ಮಾಡೋದಕ್ಕಿಂತ ಮುಂಚೆ ನಾವು ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ ಆ ಯಾವ ಥರ ಇಲಾಖೆ, ಆ ಕನ್ಸರ್ನ್ಡ್ ಇಲಾಖೆ ಯಾವ ಥರ ಅವರಿಗೆ ಸ್ಪಂದಿಸಿದೆ ಅಂತ ಹೇಳಿ.
ಒಟ್ನಲ್ಲಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಹಾಗೂ ಮಹಿಳೆಯರ ನಾಪತ್ತೆ ಪ್ರಕರಣಗಳು ಹೆಚ್ಚಾಗಿದ್ದು ಸಾರ್ವಜನಿಕ ವಲಯದಲ್ಲಿ ಆತಂಕ ಮೂಡಿಸಿದೆ. ಈ ಬಗ್ಗೆ ಮತ್ತಷ್ಟು ಜಾಗೃತಿ ಕಾರ್ಯಕ್ರಮಗಳು ಜನರನ್ನು ತಲುಪಬೇಕಿದೆ. ಲಕ್ಷ್ಮೀನಾರಾಯಣ್ ಜೊತೆ ಕಳವಾರ ಅರುಣ್, mm TV ನ್ಯೂಸ್, ಚಿಕ್ಕಬಳ್ಳಾಪುರ.